ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನಿವತ್ತು ರುಚಿಕರ ಆರೋಗ್ಯಕರವಾದಂಥ ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳತ್ತೀನಿ ರೀ. Welcome back to Shweta's kitchen. Red poha ಇವತ್ತು ಮಾಡ್ತಾರಂಥ ರೆಸಿಪಿ ರೆಡ್ ಪೋಹ, ಕೆಂಪು ಅವಲಕ್ಕಿ. ಅದನ್ನು ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು ಉಳ್ಳಾಗಡ್ಡಿ, ಕ್ಯಾರೆಟ, ಒಂದು ಎರಡರಿಂದ ಮೂರು ಮೆಣಸಿನ್ಕಾಯಿ, ಕೊತ್ತಂಬರಿ ಸ್ವಲ್ಪ, ಒಂದು ಸ್ವಲ್ಪ ಕ ಏನು ಶೇಂಗಾ ಕಾಳು, ಕರಿಬೇವು, ಬಾದಾಮಿ, ಗೋಡಂಬಿ, ಒಣದ್ರಾಕ್ಷಿ ಇವಷ್ಟು ತೊಗೊಳೋದ್ರಿ. ಆಮೇಲೆ ನಾ ಇವತ್ತು ರಾತ್ರಿನ ನೆನೆಸಿಟ್ಕೊರೋ ಇಟ್ಕೊಂಡಿರೋಂಥ ಕಾಳುಗಳು ಯಾವ್ಯಾವ? ಹೆಸ್ರು ಕಾಳು, ಕಡ್ಲೆ ಕಾಳು, ಆಮೇಲೆ ಶೇಂಗಾ ಕಾಳು, ಇವನ್ನ ರಾತ್ರಿನೇ ನೆನೆಸಿಟ್ಕೊಂಡೀನಿ ರೀ. ಅದಕ್ಕೆ ಒಂದರಿಂದ ಎರಡು ಕಪ್ ಆಗುವಷ್ಟು ನೀರು ತೊಗೊಂಡು ಅದಕ್ಕೆ ಹಾಕಿದ್ದೀನಿ ರೀ. ಅವು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ರೀ. ಯಾಕಂದ್ರೆ ರುಚಿ ಅದು ಸಪ್ಪು ಸಪ್ಪಗೆ ಹತ್ತಬಾರ್ದಲ್ಲ ರೀ, ಅದಕ್ಕೆ ರುಚಿಗೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ರೀ. ಒಂದು ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಒಂದು ಸ್ವಲ್ಪ ನೀವು ಉಪ್ಪು ಹಾಕೋರಿ. ಇಷ್ಟು ಹಾಕಿ ಸ್ವಲ್ಪ ಅಳಗ್ಯಾಡಿಸಿ, ನೀರೊಳಗೆ ಉಪ್ಪು ಅಂತಂದೆಲ್ಲ ಆಗ್ಬಾರ್ದಂತೆ ಎಲ್ಲ ಅಳಗ್ಯಾಡಿಸಿ ಕುಕ್ಕರ್ ಬಾಯಿ ಹಾಕಿ ಒಂದು ಮೂರರಿಂದ ನಾಲ್ಕು ಸಿಟಿ ಹೊಡಿಸ್ಬಿಟ್ರೆ ಕಾಳುಗಳು ರೆಡಿ ರೀ. ಇನ್ನು ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದು ನಮ್ಗೆ. ಆಮೇಲೆ ಈಗ ಕೆಂಪು ಅವಲಕ್ಕಿ ಮಾಡೋಕೆ ಸ್ಟಾರ್ಟ್ ಮಾಡೋಣ ರೀ. ಮೊದಲೊಂದು ಕಡಾಯಿ ತೊಗೊಂಡ್ರಿ, ಕಡಾಯಿಗೆ ಕಾಯಕ್ಕಿಡೋಣ. ಕಾಯಕ್ಕಿಟ್ಟ ನಂತರ ಅದ್ರೊಳಗೆ ಸ್ವಲ್ಪ ಎಣ್ಣೆ, ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ. ನಾ ಜಾಸ್ತಿ ಎಣ್ಣೆ ಯೂಸ್ ಮಾಡಂಗಿಲ್ಲ ರೀ, ನಿಮ್ಗೆ ಬೇಕಾದ್ರೆ ಜಾಸ್ತಿ ಯೂಸ್ ಮಾಡ್ಕೋಬೋದು. ಯಾಕಂದ್ರೆ ಅವಲಕ್ಕಿಗೆ ಎಣ್ಣೆ ಜಾಸ್ತಿ ಆದ್ರೆ ಚಲೋ ಆಗ್ತೈತಿ ಅಂತ ಅಂತಾರೆ ಎಲ್ಲರೂ. ಅದಕ್ಕೆ ಸ್ವಲ್ಪ ನೀವು ಜಾಸ್ತಿ ಬೇಕಾದ್ರೂ ಹಾಕ್ಕೋಬೋದು. ನಾ ಕಡ್ಮೆನೇ ಹಾಕಿರ್ತೇನೆ ಯಾವಾಗ ರೀ. ಅದಕ್ಕೆ ಫಸ್ಟ ಒಂದು ಸ್ವಲ್ಪ ಒಂದು ಸ್ವಲ್ಪನ ಜೀ ಸಾಸ್ವೆ ಹಾಕ್ಕೊಂಡೇನಿ ರೀ. ಆಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಆಮೇಲೆ ಒಂದು ನಾಲ್ಕೈದು ಎಲೆ ಆಗುವಷ್ಟು ಕರಿಬೇವನ್ನ ಹಾಕ್ಕೊಂಡೇನಿ ರೀ. ಆಮೇಲೆ ಒಂದು ಸ್ವಲ್ಪ ಕಾಳುಗಳ್ನ ಹಾಕೋದು. ಸ್ವಲ್ಪ ಇದನ್ನೆಲ್ಲ ಮೊದಲು ಮಿಕ್ಸ್ ಮಾಡ್ಕೊಂಡು ಇದನ್ನೆಲ್ಲ ಸ್ವಲ್ಪ ಈಗ ಅಳಗ್ಯಾಡ್ಸಿ ಮಿಕ್ಸ್ ಮಾಡ್ಕೊಂಡ್ರಿ. ಪೂರಾ ಫ್ರೈ ಆಗೋ ತನಕ ಅಂತೂ ಬಿಡಬೇಡ್ರಿ, ಯಾಕಂದ್ರೆ ಉಳ್ಳಾಗಡ್ಡೆ ಅದೆಲ್ಲ ಹಾಕಿ ಇದನ್ನು ಮಾಡ್ತಕ್ಕಂದ್ರೆ ಪೂರಾ ಕಪ್ಪಾಗಿ ಬೀಳ್ತಾವೆ. ಅದಕ್ಕೆ ಸ್ವಲ್ಪ ಫ್ರೈ ಆಗ್ಬಿಡಕ್ಕೆ ಮೆಣಸಿನ್ಕಾಯಿ ಹಾಕ್ಕೊಂಡ್ರಿ. ಆಮೇಲೆ ಉಳ್ಳಾಗಡ್ಡಿ ರೀ, ಅದನ್ನ ಸ್ವಲ್ಪ ಅಳಗ್ಯಾಡ್ಸ್ಕೊಂಡು ಉಳ್ಳಾಗಡ್ಡಿ ಹಾಕ್ಕೊಂಡು ನೋಡಿರಿ. ಉಳ್ಳಾಗಡ್ಡಿ ಆಮೇಲೆ ಏನು ಇದ್ದವಲ್ರಿ ಬಾದಾಮ, ಗೋಡಂಬಿ, ಒಣದ್ರಾಕ್ಷಿ ಇವನ್ನಷ್ಟು ಹಾಕಿ ಚಂದ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರಿ. ಸ್ವಲ್ಪ ಎಲ್ಲ ಫ್ರೈ ಆಗ್ಬೇಕ್ರಿ ಚಂದ, ಒಂಥರ ಹಿಂಗೆ ಚಾಕ್ಲೇಟ್ ಕಲರ್ ಬರ್ತಕ್ಕನ. ಪೂರಾನು ಅಲ್ರಿ, ಮತ್ತು ಪೂರಾ ಹೊತ್ತಿಸ್ಬೇಡ್ರಿ. ಸ್ವಲ್ಪ ಒಂದು ಸ್ವಲ್ಪ ಫ್ರೈ ಆಗೋ ತನಕ ಅಳಗ್ಯಾಡ್ಸಿ ಇದನ್ನು ಮಾಡಿರಿ.
ಇದಕ್ಕೆ ಅರಿಶಿನ ಅದು ಹಾಕೋಂಗಿಲ್ಲ ರೀ, ಯಾಕಂದ್ರೆ ಕೆಂಪು ಅವಲಕ್ಕಿ ಮಾಡತ್ತೇವಲ್ಲ, ಅರಿಶಿನ ಹಾಕಿದ್ರೆ ಕಲರ ಚೇಂಜ್ ಆಗಿ ಬಿಡ್ತೈತಿ. ಮತ್ತು ಈ ಕೆಂಪು ಅವಲಕ್ಕಿ ಅದೆಲ್ಲ ನೀವು ಸಣ್ಣ ಹುಡುಗರಿಗೆ ಮಾಡಿಕೊಡ್ಬೋದು, ಯಾಕಂದ್ರೆ ಸಣ್ಣ ಹುಡುಗರಿಗೆ ಏನಪ್ಪ ಇದು ಕಲರ್ ಚೇಂಜ್ ಐತಿ ಅಂತ ಹೀಗೆಲ್ಲ ಹೇಳಿ ಅವಕ್ಕೆ ತಿನ್ನಕ್ಕೆ ಕೊಡ್ಬೋದು ರೀ. ಇದಕ್ಕೆ ಕೊರಿಯಂಡರ್ ಪೌಡ್ರು ಒಂದು ಸ್ವಲ್ಪ ಅದಕ್ಕೆ ಹಾಕ್ಕೊಂಡೇನಿ ರೀ. ಆಮೇಲೆ ರುಚಿಗೆ ಎಷ್ಟು ಬೇಕಲ್ಲೇ, ನಿಮ್ಗೆ ಜಾಸ್ತಿ ಉಪ್ಪು ತಿಂತೀರಂದ್ರೆ ಜಾಸ್ತಿ ಉಪ್ಪು ಹಾಕ್ಕೊಬೋದು. ನೀವು ನಾರ್ಮಲ್ ಎಷ್ಟು ಉಪ್ಪು ನೀವು ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅಳಗ್ಯಾಡ್ಸ್ಕೊಂಡ್ರಿ. ಇಷ್ಟೆಲ್ಲ ಅಳಗ್ಯಾಡ್ಸಾದ ಬಳಿಕ ಏನು ಕೆಂಪು ಅವಲಕ್ಕಿನ ತೋಸಿಟ್ಕೊಂಡಿರ್ತೀರಲ್ಲ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಈ ಕೆಂಪು ಅವಲಕ್ಕಿ ಹೆಂಗೆ ಅಂತಂದ್ರೆ ರೀ, ಮೊದಲೇ ನಾವು ಸ್ವಲ್ಪ ಜಲ್ದಿನ ನೆನ್ಸಿಟ್ಕೊಬೇಕ್ರಿ. ಅಂದ್ರೆ ಈಗ ಹೆಂಗೆ ನಾರ್ಮಲ್ ಅವಲಕ್ಕಿ ಸ್ವಲ್ಪ ಒಂದು ನೀರು ಒಂದು ಎರಡು ಸಲ ವಾಶ್ ಮಾಡಿಬಿಟ್ರೆ, ಅದನ್ನ ತೊಳೆದು ಬಿಟ್ರೆ ನೆಂದು ಬಿಡ್ತಾವಲ್ಲ, ಹಂಗೆ ಇವು ನೆನೆಯಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ನೆನ್ಸಿಟ್ಕೊಳ್ಳೋದು. ಒಂದು ಸ್ವಲ್ಪ ನೀರು ಬಿಡೋದು ಅದ್ರೊಳಗೆ ತಾನೇ ನೆನಿತಾವೆ ಚಂದ. ಆಮೇಲೆ ಹೆರ್ದಿರೋ ಅಂಥ ಕ್ಯಾರೆಟ್ ಏನಿರ್ತೈತ್ರಲ್ಲ ಗಜ್ರಿ, ಆ ಹೆರ್ದಿಟ್ಕೊಂಡಿದ್ದ ಅದನ್ನು ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಲಾಸ್ಟಿಗೆ ಅವಲಕ್ಕಿ ಎಲ್ಲ ಹಾಕಿ ಒಂದು ಸ್ವಲ್ಪ ಅದು ಬಿಸಿ ಆದ ಬಳಿಕ ಮಿಕ್ಸ್ ಮಾಡ್ಕೊಳ್ಳೋದು. ಯಾಕಂದ್ರೆ ಮೊದಲೇ ಹಾಕ್ಕೊಂಡ್ರೆ ಏನಾಕೈತಿ, ಅದ್ರೊಳಗೆ ಇದ್ದಿದ್ದಂಥ ನೀರಿನ ಅಂಶ ಎಲ್ಲ ಹೋಗಿಬಿಡ್ತೈತಿ, ಫುಲ್ ಡ್ರೈ ಡ್ರೈ ಆಗಿಬಿಡ್ತೈತೆ, ಅದೊಂಥರ ಒಣ ಒಣ ಹತ್ತಕ್ಕೆ ಹಿಡಿತೈತೆ ರೀ. ಮೊದಲ ನಾ ಎಣ್ಣೆ ಬೇರೆ ಕಡಿಮೆ ಹಾಕೊಂಡಿರ್ತೇನೆ ಅನ್ನತ್ಲೆ ಅದು ಪೂರ ಇದಾಗಕ್ಕೆ ಹಿಡಿತೈತೆ ಅನ್ನತ್ಲೆ ಸ್ವಲ್ಪ ಆಮೇಲೆ ನಾ ಹಾಕ್ಕೊಳ್ಳೋಣ್ರಿ. ಅದನ್ನೆಲ್ಲ ಚಂದ ಮಿಕ್ಸ್ ಮಾಡ್ಕೋದ್ರಿ. ಯಾಕಂದ್ರೆ ಅದು ಹೆರ್ದಿರ್ತೇವಲ್ಲ, ಒಂದೇ ಸೈಡಾಗ ಕೂಡ್ತೈತೆ ರೀ ಈಗ ಹಾಕಿ ಕುಡ್ಕ. ಅದನ್ನೆಲ್ಲ ಚಂದ ಮಿಕ್ಸ್ ಮಾಡ್ಕೊಂಡು ಫುಲ್ ಎಲ್ಲ ಮತ್ತು ತಳ ಹತ್ತು ಹತ್ತಕ್ಕೆ ಹಿಡಿತೈತ್ರಿ. ಯಾಕಂದ್ರೆ ಅದು ಹೆರ್ದಿರ್ತೇವನ ಅಂತಲೇ ತಳನ ಹತ್ತಕ್ಕೆ ಹಿಡಿತೈತ್ರಿ. ಸ್ವಲ್ಪ ಎಲ್ಲ ಚಂದ ಮಿಕ್ಸ್ ಮಾಡ್ಕೊಂಡ್ರಿ. ಆಮೇಲೆ ಇದಕ್ಕೆ ಇನ್ನೊಂದು ಅಂತಂದ್ರೆ ಹಸಿ ಬಟಾಣಿ ನಾ ಮೊದಲು ತೋರ್ಸೋದು ಮರ್ತೇನೆ ರೀ ನಿಮಗೆ. ರೆಸ್ ಯಾವ್ಯಾವ ಏನೇನು ತೊಗೋಬೇಕು ಅನ್ನೋ ಐಟಮ್ಸ್ ಒಳಗೆ ನಾ ಅದ್ರೊಳಗೆ ಮಿಸ್ ಮಾಡಿದ್ದೇನೆ ತೋರ್ಸೋದು. ಹಸಿ ಬಟಾಣಿ ಏನಿರ್ತಾವಲ್ಲ ಅವನು ತೊಗೊಂಡು, ಇವು ಒಣಗಿದ್ದಲ್ರಿ ಹಸಿ ಬಟಾಣಿ ಇರ್ತಾವಲ್ಲ ಅವನ್ನ ಸುಲ್ಕೊಂಡು ಒಂದು ಅರ್ಧ ಕಪ್ ಆಗುವಷ್ಟು ಈಗ ಅವನು ಮ್ಯಾಗ ಹಾಕೊಳ್ಳೋಣ್ರಿ. ಆ ಎಣ್ಣೆ ಒಳಗೆ ಹಾಕಿದ್ರೂ ಚಲೋ ಹತ್ತೈತಿ, ಬಟ್ ಎಣ್ಣೆಗಿಂತನೂ ಮ್ಯಾಗ ಹಾಕೊಂಡ್ರೆ ಒಂಥರ ಅದು ಟೇಸ್ಟ್ ಬೇರೆ ಕೊಡ್ತೈತಿ. ಅದ್ರ ಸಲುವಾಗಿ ಅದೊಂದು ಅರ್ಧ ಕಪ್ ಆಗುವಷ್ಟು ವಟಾಣಿ ಇರ್ತಾವಲ್ಲ ಅವನು ಇದ್ರೊಳಗೆ ಮ್ಯಾಗನ ಹಾಕಿ ಚಂದ ಮಿಕ್ಸ್ ಮಾಡ್ಕೊಳ್ರಿ. ಅದು ಒಂಥರ ಫ್ಲೇವರ್ ಚಲೋ ತಂಗೆ ಕೊಡ್ತೈತಿ. ಮತ್ತು ಇದನ್ನ ಜಾಸ್ತಿ ಹಿಂಗೆ ಬಿಡಬಾರ್ದು, ಇಲ್ಲಾಂದ್ರೆ ತಳ ಹಿಡಿಯಕ್ಕೆ ಹಿಡಿತೈತ್ರಿ. ಈಗ ನೋಡ್ರಿ, ಒಂದು ಅರ್ಧ ಬಟ್ಲ ಆಗುವಷ್ಟು ಏನು ವಟಾಣಿ ಇರ್ತಾವಲ್ಲ ಅವನ್ನ ಈಗ ಮ್ಯಾಗ ಹಾಕಿದೇನೆ ರೀ ನಾ. ಎಣ್ಣೆ ಒಳಗದು ಮಿಕ್ಸ್ ಮಾಡಿಲ್ಲ. ನೀವು ಎಣ್ಣೆ ಒಳಗೆ ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು, ಅದೊಂಥರ ಬೇರೆ ಟೇಸ್ಟ್ ಬರ್ತೈತಿ, ಇದೊಂಥರ ಬೇರೆ ಟೇಸ್ಟ್ ಬರ್ತೈತಿ. ಸೊ ನೀವು ಒಂದ್ಸಲ ಇದನ್ನ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಹೆಂಗಾಗೈತೆ ಅನ್ನೋದು ಕಮೆಂಟ್ ಸೆಕ್ಷನ್ ಒಳಗೆ ನನಗೆ ತಿಳಿಸ್ರಿ. ಇವತ್ತಿನ ನಂದು ಬ್ರೇಕ್ಫಾಸ್ಟ್ ಇದೇ ರೆಸಿಪಿ ನೋಡಿರಿ, ಕಾ ಕುದಿಸಿದ ಕಾಳು ಆಮೇಲೆ ಕೆಂಪು ಅವಲಕ್ಕಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ. Thank you for watching.